ಇಲ್ಲಿ ತನಕ ಆಪರೇಷನ್ ಆಗಿಲ್ಲ, ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ರಿಪೋರ್ಟನ್ನು ಕೊಡಬೇಕು. ಮತ್ತೊಂದು ಕಡೆಗೆ ಅವರ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದರ್ಶನ್ ಮತ್ತು ದರ್ಶನ್ ಸಂಗಡಿಗರು ಏನಿದ್ರಲ್ಲ ಅವರ ಬೇಲ್ ಅರ್ಜಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ನ್ಯಾಯಮೂರ್ತಿ ಎಸ್. ವಿಶ್ವಜಿತ್ ಶೆಟ್ಟಿ ಅವರಿರುವಂಥ ಹೈಕೋರ್ಟ್ ಪೀಠದ ಮುಂದೆ ಈ ಬೇಲ್ ಅರ್ಜಿ ಬರ್ತಾ ಇದೆ. ಅನಾರೋಗ್ಯದ ಕಾರಣಕ್ಕೆ ಮಧ್ಯಂತರ ಬೇಲ್ ಪಡೆದಿದ್ದಂಥ ದರ್ಶನ್, ಆದರೆ ಇದುವರೆಗೂ ಕೂಡ ಸರ್ಜರಿ ಯಾಕೆ ಮಾಡಿಸಿಲ್ಲ, ಕಾರಣಗಳೇನು, ಅದಕ್ಕೆ ಉತ್ತರ ಕೊಡಬೇಕಾಗಿದೆ. ಸೂಕ್ತ ವಿವರಣೆ ಕೊಡದಿದ್ರೆ ಮಧ್ಯಂತರ ಬೇಲ್ ಕ್ಯಾನ್ಸಲ್ ಆಗಬಹುದು, ಈ ಅಪಾಯ ಕೂಡ ಇದೆ. ಹೀಗಾಗಿ ಇವತ್ತು ವೆರಿ ಇಂಪಾರ್ಟೆಂಟ್, ಇವತ್ತು ದರ್ಶನ್ ಬೇಲ್ ಅರ್ಜಿ ವಿಚಾರಣೆ ಏನು ಆಗುತ್ತೆ ಅನ್ನುವಂಥದ್ದು. ದರ್ಶನ್ ಪಾತ್ರ ಸಾಬೀತುಪಡಿಸುವಂಥ ಮತ್ತಷ್ಟು ಸಾಕ್ಷ್ಯವನ್ನು ಕೂಡ ಸಲ್ಲಿಸಲಾಗಿದೆ. ಮೊನ್ನೆ ಮೊನ್ನೆ ಅವರಿದ್ದಂಥ ಫೋಟೋ ಕೂಡ ವಿಚಾರಣಾ ನ್ಯಾಯಾಲಯಕ್ಕೆ ಹೆಚ್ಚುವರಿ ಚಾರ್ಜ್ ಶೀಟನ್ನು ಸಲ್ಲಿಸಲಾಗಿದೆ. ಆರೋಪಿಗಳ ಜೊತೆಗೆ ದರ್ಶನ್ ಇದ್ದಂಥ ಫೋಟೋವನ್ನು ಕೂಡ ಸಲ್ಲಿಸಲಾಗಿದೆ. ಕೊಲೆ ಆದ ನಂತರ ಆರೋಪಿಗಳ ಜೊತೆಗೆ ತೆಗೆಸ್ಕೊಂಡಂಥ ಫೋಟೋಗಳು, ನನಗೆ ಬಹಳ ಆಶ್ಚರ್ಯ ಆಗುವಂಥದ್ದು ಇದು. ಕೊಲೆ ಆದ ಮೇಲೆ ಆರೋಪಿಗಳ ಜೊತೆ ನಿಂತ್ಕೊಂಡು ಫೋಟೋ ತೆಗೆಸ್ಕೊಳ್ಳೋಕೆ ಸಾಧ್ಯನಾ? ಇದು ಎಂಥ ಮನಸ್ಥಿತಿ ಇರ್ಬೋದು ಹೇಳಿ? ಈ ಆರೋಪಿಗಳ ಜೊತೆಗೆ ದರ್ಶನ್ ತೆಗೆಸಿಕೊಂಡಿದ್ದಂಥ ಫೋಟೋ ಇದೆಯಲ್ಲ, ಆ ಫೋಟೋವನ್ನೂ ಕೂಡ ವಶಕ್ಕೆ ಪಡೆಯಲಾಗಿದೆ. ಅದನ್ನು ಕೂಡ ಕೋರ್ಟಿಗೆ ಸಲ್ಲಿಸಲಾಗಿದೆ. ಹೆಚ್ಚುವರಿ ಚಾರ್ಜ್ ಶೀಟನ್ನು ಕೂಡ ಸಲ್ಲಿಸಲಾಗಿದೆ. ಇನ್ನು ಪವಿತ್ರ ಗೌಡ, ನಾಗರಾಜು, ಆರ್ ಅನುಕುಮಾರ್, ಲಕ್ಷ್ಮಣ್ ಮತ್ತು ಜಗದೀಶ್ ಇವರೆಲ್ಲರ ಬೇಲರ್ಜಿ ವಿಚಾರಣೆಯೂ ಕೂಡ ಇವತ್ತೇ ಆಗುತ್ತೆ. ಹೈಕೋರ್ಟ್ನಲ್ಲಿ ಇವತ್ತು ಜಾಮೀನು ಅರ್ಜಿಯ ವಿಚಾರಣೆ ವಿಶ್ವಜಿತ್ ಶೆಟ್ಟಿ ಅವರಿರುವಂಥ ಹೈಕೋರ್ಟ್ ಪೀಠದ ಮುಂದೆ, ನ್ಯಾಯಮೂರ್ತಿಗಳ ಮುಂದೆ ಇದು ಬರುತ್ತೆ.